ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ. ಅಯ್ಯೋ, ಇವತ್ತು ಕೃಷ್ಣ ನೀನು ಅಲಂಕಾರ ಮಾಡಿರೋದಕ್ಕೆ ನಮ್ಮ ಮನೆಗೇ ಬಂದ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೀಯ ಕಣವ ಪುಟ್ಟಿ. ಇವತ್ತೊಂಚೂರು ಸಣ್ಣ ಮಕ್ಕಳಿಗೆಲ್ಲ ಒಂಚೂರು ರಾಧಾಕೃಷ್ಣ ಬಟ್ಟೆ ಹಾಕ್ಬೇಕು. ಚುಪ್ಪಿಗೆ ಗಿರೀಶಂಗೆ ಬೇಡ, ಈಗಾಗಲೇ ಅವ್ರ ಕತ್ತೆ ಬೆಳೆದಂಗೆ ಬೆಳೆದ್ಬಿಟ್ಟಿದ್ದಾರೆ. ಅವ್ರಿಗಿನ್ನೂ ಏನು ಕೃಷ್ಣ ರಾಧೆ ಥರ ರೆಡಿ ಮಾಡೋದು? ನಮ್ಮ ಪುಟಾಣಿ ಪಾಪು ಪುಟ್ಟ ಮಲ್ಲಿಗೆ, ಆಮೇಲೆ ನಮ್ಮ ಲಾವಿಶಿಗೆ ರಾಧೆ ಥರ ಕೃಷ್ಣನ್ ಥರ ರೆಡಿ ಮಾಡಿದ್ರೆ ಆಗತ್ತಲ್ವೇನವ? ಹೌದು ಕಣೆ ಅಮ್ಮ, ಇವತ್ತು ಲಾವಿಶ್ಗೆ ಮತ್ತೆ ಪುಟ್ಮಲ್ಲಿ ಪಾಪುಗೆ ರಾಧಾಕೃಷ್ಣದ್ದು ಕಾಸ್ಟ್ಯೂಮ್ ಹಾಕಿ ಫೋಟೋ ತೆಗಿಬೇಕು. ಅಯ್ಯೋ, ಈ ಪಿಂಕಿ ಎಲ್ಲೋದ್ಲು? ಅಲಂಕಾರ ಆಗಿ, ಪೂಜೆ ಆಗಿ, ಆರತಿ ಕೂಡ ಆಗೋಯ್ತು, ಹಾಡು ಕೂಡ ಹಾಡಾಯ್ತು, ಭಜನೆ ಕೂಡ ಹೇಳಾಯ್ತು. ಈ ನಮ್ಮ ಪಿಂಕಿ ಎದ್ದಿನ್ನು ರೆಡಿ ಆಗು ಬರಕ್ಕಾಗ್ಲಿಲ್ಲ. ಸೋಂಬೇರಿ ಅಂದ್ರೆ ಸೋಂಬೇರಿ ಕಣವ ಪುಟ್ಟಿ. ಒಂದು ಪೂಜೆ ಮಾಡೋದಂದ್ರೆ ಆಗಲ್ಲ, ಬಾಗ್ಲು ತೊಳೆಯೋದು ಅಂದ್ರೆ ಆಗಲ್ಲ, ದೀಪ ಹಚ್ಚೋದು ಅಂದ್ರೆ ಆಗಲ್ಲ. ಏನ್ ಸೋಂಬೇರಿತನ ಕಲ್ತಿದ್ದಾಳೆ. ಬರೀ ಪಾರ್ಲರಿಗೆ ಹೋಗೋದು, ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋದು, ಐಬ್ರೋ ಐಬ್ರೋ ಮಾಡಿಸ್ಕೊಳ್ಳೋದು, ಫೇಸಿಯಲ್ಲು ರೆಡಿ ಆಗೋದು, ಪಾರ್ಟಿಗೆ ಹೋಗೋದೇ ಕಲ್ತು ಬಿಟ್ಟಿದ್ದಾಳೆ. ಏನ್ ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ ನಮ್ಮ ಪಿಂಕಿ ಗೊತ್ತಿಲ್ಲ ಕಣವ ಪುಟ್ಟಿ. ಅಮ್ಮ, ಹಬ್ಬದ ದಿನನಾದ್ರೂ ಪಿಂಕಿ ಬಗ್ಗೆ ಕಂಪ್ಲೇಂಟ್ ಹೇಳೋದ್ ಬಿಡೆ ಅಮ್ಮ, ಆಮೇಲೆ ಕೃಷ್ಣ ಕೂಡ ಮನೆಗೆ ಬರಲ್ಲ ನೋಡು. ಈ ಬರೀ ಈ ಸುಬ್ಬಿ ಆಂಟಿ ಬರೀ ಕಂಪ್ಲೇಂಟು ಕಂಪ್ಲೇಂಟ್ ಅಂತ ಕೃಷ್ಣ ಕೂಡ ಕೋಪ ಮಾಡ್ಕೊಳ್ಳುತ್ತೆ. ಸುಮ್ಮನಿರೇ ಅಮ್ಮ ನೀನು, ಇವತ್ತು ನೋ ಕಂಪ್ಲೇಂಟ್. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಜಪ ಮಾಡ್ಕೊಂಡು ಸುಮ್ಮನೆ ಇದ್ಬಿಡೆ ಅಮ್ಮ, ಇವತ್ತು ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ ಆಯ್ತು ಕಣವ ಪುಟ್ಟಿ, ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಜಪ ಮಾಡ್ಕೊಂಡು ಇದ್ಬಿಡ್ತೀನಿ ಬಿಡು. ಈ ಪಿಂಕಿ ಏನೇ ಮಾಡಿದ್ರು ಕಣ್ಣಿಗೆ ಕಾಣೆ ಕಂಡೇ ಇಲ್ಲ ಅನ್ನಂಗೆ ಸುಮ್ಮನೆ ಆಗ್ಬಿಡ್ತೀನಿ. ಏನಾದ್ರೂ ಮಾಡ್ಕೊಳವ ಪಿಂಕಿ ನೀನು. ಹಾ ನೋಡಲ್ಲಿ ಎದ್ದು ಬಂದ್ಲು, ಈಗ ಎದ್ದು ಎಲ್ಲೋ ರೆಡಿಯಾಗಿ ಬಂದಿದ್ದಾಳೆ. ಹ್ಞೂ ಚೂಡಿದಾರನೋ ಸೀರೆನೋ ಉಟ್ಕೊಂಡ್ ಬರೋದ್ಬಿಟ್ಟು ಏನೋ ಗೌನ್ ಹಾಕ ಬಂದಿದ್ದಾಳೆ ನೋಡವ ಪುಟ್ಟಿ. ನನಗೆ ಸುಮ್ಮನೆ ಹೇಳ್ತೀನ, ಅವಳು ಮಾಡಂತ ಕೆಲಸ ಅಂತದ್ದು ನಾನು ಹೇಳೋದೇ ಅಂತದ್ದು. ಅವಳೇನೋ ತಪ್ಪು ಮಾಡ್ದಲೆ ನಾನು ಸುಮ್ಮನೆ ದೂರ ಬಿಡ್ತೀನಿ ಅವಳನ್ನ.
ಪೂಜೆ ಎಲ್ಲ ರೆಡಿ ಆಗ್ಬಿಟ್ಟಿದೆ. ಪೂಜೆ ಆಯ್ತು, ಅಲಂಕಾರ ಆಯ್ತು, ಮಂಗಳಾರತಿ ಕೂಡ ಆಗಿದೆ ಬಿಡಿ. ನಂದಿನ್ನೇನು ಕೆಲಸ ಇಲ್ಲ. ಅತ್ತೆದು ಗೊಣ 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 ಅಂತ ಕೇಳಿಸ್ಕೊಂಡು ನಾನು ಸುಮ್ಮನೆ ಒಂಚೂರು ಆಚೆ ಹೋಗಿ ಬರ್ತೀನಿ. ನೀವೆಲ್ಲ ಪೂಜೆ ಮಾಡ್ಕೊಂಡು ಜಪ ಮಾಡ್ಕೊಂಡು ಮನೇಲಿ ಇರಿ ಅತ್ತೆ. ನಾನೊಂಚೂರು ಇಲ್ಲೇ ಫ್ರೆಂಡ್ಸ್ಗಳ ಜೊತೆ ಟ್ರಿಪ್ ಹೋಗ್ಬಿಟ್ಟು ಬರ್ತೀನಿ. ಒನ್ ಡೇ ಟ್ರಿಪ್ ಅಷ್ಟೇ, ನೈಟ್ ಅಷ್ಟರಲ್ಲಿ ವಾಪಸ್ ಬಂದ್ಬಿಡ್ತೀನಿ. ತಮನಿಗೂ ಹೇಳಿದೀನಿ, ಅಲ್ಲಿ ಹೋಗಿ ಪಿಂಚ್ ಚುಚ್ಚಕ್ ಹೋಗ್ಬೇಡಿ ಕಂಪ್ಲೇಂಟ್ ಮಾಡಕ್ಕೆ.
ಏ ಪಿಂಕಿ, ನಿಂದು ಎಂತದೇ ಅದು ಟ್ರಿಪ್ಪು ಗಿಪ್ಪು ಅಂತ? ಇವತ್ತು ಕೃಷ್ಣ ಜನ್ಮಾಷ್ಟಮಿ ಕಣೆ, ಕೃಷ್ಣಂದು ಹುಟ್ಟುದಬ್ಬ. ಮನೇಲೆ ಇಟ್ಕೊಂಡು ದೇವ್ರಿಗೆ ಅಲಂಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ದೇವ್ರಿಗೆ ಥರ ಥರ ನೈವೇದ್ಯಗಳು ಮಾಡಿ, ದೇವ್ರಿಗೆ ನೈವೇದ್ಯ ಮಾಡೋದ್ಬಿಟ್ಟು ನೀನು ಪ್ರಸಾದ ಮಾಡ್ಬಿಟ್ಟು ಏನೋ ಔಟಿಂಗು ಟ್ರಿಪ್ಪು ಅಂತ ಹೊರಟಿದೆಯಲ್ಲ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ? ನಿನ್ನ ಫ್ರೆಂಡ್ಸ್ಗಳಿಗಾದ್ರೂ ಮಾಡಕ್ಕೆ ಕೆಲ್ಸಿಲ್ವೇನೆ? ನೋಡಲ್ಲ ನಮ್ಮ ಪುಟ್ಟಿ ಬೆಳಗ್ಗೆನೆ ಎದ್ದು ಹೆಂಗ್ ಅಲಂಕಾರ ಎಲ್ಲ ಮಾಡಿ ಕೃಷ್ಣನ್ ಕೂರಿಸಿ ಆರತಿ ಎಲ್ಲ ಮಾಡಿದಾಳೆ. ಹ್ಞೂ ನೀನು ಮಾಡಲಿಲ್ಲ ಅಂದ್ರೆ ನಮ್ಮ ಪುಟ್ಟಿ ಬಿಡ್ತಾಳ? ಅವಳೇ ಪ್ರಸಾದ ಮಾಡಿ ನೈವೇದ್ಯ ಕೂಡ ಮಾಡ್ತಾಳೆ. ತಿನ್ನಕ್ಕಾದ್ರೂ ಇರು ಮನೇಲಿ.
ಅಯ್ಯೋ ಅತ್ತೆ, ಏನು ಬೆಳಗ್ಗೆ ಬೆಳಗ್ಗೆ ಎದ್ದು ಗೊಣ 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 ಅಂತೀರ? ನನಗಂತೂ ಗೊತ್ತಿಲ್ಲ ಅತ್ತೆ, ನನಗಂತೂ ಇರಕ್ಕಾಗಲ್ಲ. ಫ್ರೆಂಡ್ಸ್ ಹತ್ರ ನಾನು ಕಮಿಟ್ ಆಗ್ಬಿಟ್ಟಿದ್ದೀನಿ.
ಬಂದೇ ಬರ್ತೀನಿ ಡೇ ಔಟಿಂಗಿಗೆ ಅಂತ. ನಾನು ಹೋಗ್ಲೇಬೇಕು. ಹೆಂಗೂ ಪುಟ್ಟಿ ಅಕ್ಕ ದೇವರೆಲ್ಲ ಕೂರಿಸಿ ಪೂಜೆ ಮಾಡಿದ್ಮೇಲೆ ನೈವೇದ್ಯ ರೆಡಿ ಮಾಡಲ್ಲ ಅಂತಾರ, ಹಂಗೆ ರೆಡಿ ಮಾಡ್ತಾರೆ. ನಾನ್ ಸಂಜೆ ಬಂದು ತಿಂತೀನಿ, ಖಾಲಿ ಮಾಡ್ದಂಗೆ ಇಟ್ಟಿರಿ. ನಾನ್ ಬರ್ತೀನಿ, ನಂಗೆ ಲೇಟ್ ಆಗ್ತಿದೆ. Oh my God, I'm too late. ನಾನು ಹೋಗ್ ಬರ್ತೀನಿ ಅತ್ತೆ, ಚೆನ್ನಾಗಿ ಪೂಜೆ ಮಾಡಿ ಆಯ್ತಾ?
ನೋಡ್ದಿ ಏನವ ಪುಟ್ಟಿ, ನಾನು ಹೊಟ್ಟೆ ಹೆಂಗು ಉರಿಸ್ತಾವಳೆ ಇವಳು ಅಂತ. ಇವ್ ಸೊಸೆನ ಇವಳು, ಸೊಸೆನ ಇವಳು. ಅಯ್ಯೋ ಬಿಡೆ ಅಮ್ಮ, ಅವಳಿಗೆ ಪೂಜೆ ಮಾಡೋ ಇಂಟ್ರೆಸ್ಟ್ ಇಲ್ಲ, ನಾವ್ ಯಾಕೆ ಫೋರ್ಸ್ ಮಾಡ್ಬೇಕು ಹೇಳು? ಅವಳಿಗೆ ಏನ್ ಇಂಟ್ರೆಸ್ಟ್ ಇದೆ ಅದ್ ಮಾಡ್ತಾಳೆ, ನೀನ್ ತುಂಬಾ ತಲೆ ಕೆಡಿಸ್ಕೋಬೇಡ. ರಾಮಕೃಷ್ಣ ಅಂತ ಹೇಳ್ಕೊಂಡು ಮನ್ಸನ್ನ ಸಮಾಧಾನವಾಗಿ ಇಟ್ಕೋ, ತಲೆ ಕೆಡಿಸ್ಕೋಬೇಡ. ಹಾ ಬಿಡು, ಎಲ್ಲಾದ್ರೂ ಹಾಳು ಬಡ್ಕೊಂಡು ಹೋಗ್ಲಿ. ನಾನು ನೀನೇ ಸೇರ್ಕೊಂಡು ಲಾವಿಶಂಗೆ ಕೃಷ್ಣನ್ ಬಟ್ಟೆ, ಆಮೇಲೆ ನಮ್ಮ ಮುದ್ದು ಪುಟ್ಮಲ್ಲಿ ಪಾಪಗೆ ರಾಧೆ ಬಟ್ಟೆ ಹಾಕಿ ರೆಡಿ ಮಾಡೋಣ ನಡಿ. ಸರಿ ಅಮ್ಮ ಬಾ, ಇಬ್ರನ್ನು ಮುದ್ದು ಮುದ್ದಾಗಿ ರೆಡಿ ಮಾಡಿ ಇಲ್ಲೇ ಕೃಷ್ಣನ್ ಪಕ್ಕ ಕೂರಿಸಿ ಫೋಟೋ ಎಲ್ಲ ತೆಗಿಯೋಣ. ಮನೇಲಿರೋ ಮಕ್ಕಳಿಗೆ ಜನ್ಮಾಷ್ಟಮಿ ದಿನ ರಾಧಾಕೃಷ್ಣ ತರ ರೆಡಿ ಮಾಡೋದ್ರಲ್ಲಿ ಇರೋ ಮಜಾ ಇದೆಯಲ್ಲ, ಇನ್ಯಾವ್ದ್ರಲ್ಲೂ ಇಲ್ಲ ಕಣೆ ಅಮ್ಮ. ಮುದ್ದು ಮುದ್ದಾಗಿ ಕಾಣೋ ಮಕ್ಕಳಿಗೆ ಮುದ್ದು ಮುದ್ದಾಗಿ ರೆಡಿ ಮಾಡಿದ್ರೆ ಸಾಕ್ಷಾತ್ ರಾಧೆ ಕೃಷ್ಣನೇ ಮನೆಗೆ ಬಂದಂಗೆ ಅನ್ಸುತ್ತೆ ಅಲ್ವಾ ಅಮ್ಮ? ಹ್ಞೂ ಕಣವ ಪುಟ್ಟಿ, ಈ ಪಿಂಕಿಗೆ ಏನ್ ಗೊತ್ತು ಆ ವಿಚಾರ? ಪ್ರತಿ ವರ್ಷನೂ ಅಷ್ಟೇ, ನಾನೇ ಮಕ್ಳಿಗೆ ರೆಡಿ ಮಾಡೋದು, ಇವಳೆಲ್ಲಿ ಹಿಂಗೆ ಮೆರ್ಕೊಂಡೆಲ್ಲಾದ್ರೂ ಹೋಗ್ಬಿಡ್ತಾಳೆ. ಅಯ್ಯೋ ದೇವ್ರೇ, ಮುದ್ದು ಪುಟ್ಟಮಲ್ಲಿ ರಾಧೆ ತರ ಕಾಣಿಸ್ತಿದೀಯ ನನ್ ಮಗನೇ. ಅಳ್ಬೇಡ ಬಂಗಾರಿ, ಸಮಾಧಾನ ಮಾಡ್ಕೊಳವ. ಅಯ್ಯೋ ಪಾಪ ಅಮ್ಮ, ಪುಟ್ಮಲ್ಲಿಗೆ ಈ ಚುಚ್ಚೋ ಬಟ್ಟೆ ಪೇಟ ಎಲ್ಲ ಹಾಕೊಂಡು ಹಿಂಸೆ ಆಗ್ತಿರ್ಬೇಕು. ಪಾಪ ಮುದ್ದು ಹುಡುಗಿ, ಬಿಚ್ಚಣ ಬಿಡೆ ಅಮ್ಮ, ಅವಳಿಗೆ ಸಾಫ್ಟ್ ಬಟ್ಟೆನೆ ಹಾಕ್ಬಿಡೋಣ, ರಾಧೆ ತರ ಬೇಡ. ಅವಳಿಗೆ ಎಷ್ಟು ಹಿಂಸೆ ಮಾಡ್ಕೊಂತಿದ್ದಾಳೆ ನೋಡು, ಅವಾಗ್ಲಿಂದ ಅಳ್ತಿದ್ದಾಳೆ. ಅಯ್ಯೋ ಇರವ ಪುಟ್ಟಿ ಇರವ, ಅಯ್ಯೋ ಹಿಂಸೆ ಮಾಡ್ಕೊಬಿಟ್ರೆ ಬಟ್ಟೆ ತೆಗ್ದಾಕ್ಬಿಡೋದ? ಸುಮ್ನಿರು, ನಾನು ನಾಲ್ಕು ರಾಧೆ ಫೋಟೋ ತಕ್ಕಳನ ಇವಳ್ದು ಅನ್ಕೊಂಡಿದೀನಿ. ಗಿರೀಶ ಚುಪ್ಪಿ ಎಲ್ಲೋದ್ರು ಒಂದು ಒಳ್ಳೆ ಫೋಟೋ ತೆಗಿಯಕ್ಕೆ ಎಲ್ಲೂ ಕಾಣಿಸ್ತಿಲ್ವಲ್ಲ ಈ ಹುಡುಗರು. ಗಿರೀಶ ಚುಪ್ಪಿ ಬರ್ರ ಇಲ್ಲಿ, ಒಂದ್ ನಾಲ್ಕು ಒಳ್ಳೆ ಫೋಟೋ ತೆಗಿ ಬರ್ರ ಮಕ್ಕಳದು.
ನಾನ್ ಸೂಪರ್ ಆಗಿ ಕಾಣಿಸ್ತಿದೀನಿ, ನಾನ್ ಪುಟ್ಮಲ್ಲಿ ಪಾಪಗಿಂತನೂ ಬೆಸ್ಟ್ ಆಗಿ ಕಾಣಿಸ್ತಿದೀನಿ. ನಾನು ಸೂಪರ್ ಕ್ಯೂಟ್ ಕೃಷ್ಣ, ಬೆಣ್ಣೆ ಕೃಷ್ಣ.
ಓಹೋ, ಏನಿದು ಇವ್ರ ಅವತಾರ? ಇವ್ರಿಬ್ರಿಗೆ ಮಾತ್ರ ರಾಧಾಕೃಷ್ಣನ್ ತರ ರೆಡಿ ಮಾಡ್ಬಿಟ್ಟಿದೀರಾ. ನನಗ್ ಒಳ್ಳೆ ಬಟ್ಟೆನೆ ಹಾಕಕ್ ಹೇಳಿಲ್ಲ, ಮನೇಲಿ ಹಾಕೊಳ್ಳೋ ಬಟ್ಟೆ ಹಾಕೊಂಡು ಮನೆ ಎಲ್ಲ ಓಡಾಡ್ತಿದೀನಿ. ಇವ್ರುಗಳಿಗೆ ಮಾತ್ರ ರಾಧಾಕೃಷ್ಣನ್ ತರ ರೆಡಿ ಮಾಡಿ ಫೋಟೋ ತೆಗಿ ಅಂತ ಬೇರೆ ಹೇಳ್ತಿದ್ದೀರಾ. ನಾನಂತೂ ಫೋಟೋ ತೆಗಿಯಲ್ಲ, ನಾನು ಕೂಡ ಇವ್ರುಗಳ ತರನೇ ರಾಧೆ ತರ ಫುಲ್ ಕ್ಯೂಟಾಗಿ ರೆಡಿಯಾಗಿ ಬರ್ತೀನಿ. ನಾನು ನನ್ನ ಫೋಟೋ ಮಾತ್ರ ತಕ್ಕೊಂತೀನಿ, ನೋಡ್ತಿರು. ಅಜ್ಜಿ ಬಹಳ ಮೋಸ ನಿಂದು, ನನಗೆ ಮೋಸ ಮಾಡ್ತೀಯಾ? ಹೇಳ್ದಂಗೆ ಇವ್ರಿಬ್ರನ್ನ ಮಾತ್ರ ರೆಡಿ ಮಾಡಿದೀಯಾ? ಚುಪ್ಪಿ, ನೀನೀಗಾಗ್ಲೇ ದೊಡ್ಡವಳಾಗಿದೀಯಾ, ಇನ್ನೂ ಏನ್ ರಾಧೆ ತರ ರೆಡಿ ಆಗೋದು ನೀನು? ಇಷ್ಟು ವರ್ಷ ನಿನ್ನನ್ನ ಮತ್ತೆ ಗಿರೀಶನ್ನ ರಾಧಾಕೃಷ್ಣ ತರ ರೆಡಿ ಮಾಡಿ ಸಾಕಾಯ್ತು. ಇನ್ನೇನೇ ಇದ್ರು ಲಾವೇಶ್ನ ಪುಟ್ಮಲ್ಲಿ ಪಾಪನ್ ಮಾತ್ರ ರೆಡಿ ಮಾಡೋದು, ಇವರಿಬ್ರನ್ನ ಮಾತ್ರ ಕ್ಯೂಟ್ ಕ್ಯೂಟ್ ಆಗಿ ರೆಡಿ ಮಾಡಿ ಫೋಟೋ ತೆಗೆಯೋದು. ನೀವಿನ್ನೂ ಇದೇ ತರ ರೆಡಿ ಹಾಕೊಂಡು ಫೋಟೋ ತಗೊಳ್ಳೋ ಏಜ್ ಅಲ್ಲ, ಸ್ವಲ್ಪ ಚೆನ್ನಾಗಿ ಓದಿ ಬರೆಯೋ ಏಜು. ಆ ಕೆಲಸ ಅಷ್ಟೇ ಮಾಡಿ. ನಾವು ಖುಷಿಗೋಸ್ಕರ ಇವತ್ತು ಲಾವಿಶ್ನ ಮತ್ತೆ ಪುಟ್ಮಲ್ಲಿನ ರಾಧಾಕೃಷ್ಣ ಮಾಡಿದೀವಿ. ನಿನ್ನನ್ ಮಾಡಲ್ಲ, ಹೋಗಿ ಓದ್ಕೋಗು, ಹೋಗಿ ತಂದು ಫೋನ್ ಕೊಡು, ನಾನೇ ಫೋಟೋ ತೆಗಿತೀನಿ.
ನಾನು ಓದ್ಕೊಳ್ಳೋದು ಇಲ್ಲ, ಫೋನು ಕೊಡಲ್ಲ ಅಮ್ಮ. ನಾನಂತೂ ಇವಾಗಲೇ ಹೋಗಿ ನನ್ನ ಹತ್ರ ಇರೋ ಲಂಗ ಬ್ಲೌಸ್ ಹಾಕೊಂಡು, ಸರ ಬಳೆ ಎಲ್ಲ ಹಾಕೊಂಡು, ತಲೆಗೆ ಜಡೆ ಕಟ್ಕೊಂಡು ರಾಧೆ ಥರ ರೆಡಿ ಆಗ್ತೀನಿ. ನೋಡ್ತಾ ಇರು, ನಾನು ಮೇಕಪ್ ಎಲ್ಲ ಮಾಡ್ಕೊಂಡು ಕ್ಯೂಟ್ ರಾಧೆ ಆಗ್ತೀನಿ. ಇವರಿಬ್ರು ಫೋಟೋ ಕೂಡ ತೆಗಿಯಲ್ಲ, ನಾನು ಫೋನ್ ಕೂಡ ಕೊಡಲ್ಲ, ನಾನು ರೆಡಿ ಆಗ್ತೀನಿ. ಅಯ್ಯೋ ದೇವ್ರೇ, ಅಮ್ಮ ಮಗಳು ಯಾಕೆ ಕಿತ್ತಾಡ್ತೀರಾ? ಬಿಡಾವ ಪುಟಿ, ಪಾಪ ಹೆಣ್ಮಗಳು ಮತ್ತೆ ಆಸೆ ಇರಲ್ವ ರಾಧೆ ಥರ ರೆಡಿ ಆಗಬೇಕು ಅಂತ ಅವಳಿಗೂ ಕೂಡ. ಹ್ಞೂ, ಒಂಚೂರು ಒಳ್ಳೆ ಬಟ್ಟೆ ಹಾಕೊಂಡು ರಾಧೆ ಥರ ರೆಡಿ ಆಗಲಿ ಬಿಡು. ಅವಳಿಗೆ ನಾವು ರೆಡಿ ಮಾಡ್ಬೇಕಾ? ಅವಳೇ ರೆಡಿ ಆಗ್ತಾಳಪ್ಪ. ಸುಮ್ಮನಿರವ ಪುಟಿ, ನೀನೊಬ್ಳು. ಹ್ಞೂ, ಹೋಗವ ಚುಪ್ಪಿ, ನೀನು ಚೆನ್ನಾಗಿ ರೆಡಿ ಆಗ್ಬಾ, ಆ, ನಿಂದು ಫೋಟೋ ತೆಗಿತೀವಿ. ಅಮ್ಮ, ನೀನು ಕೂಡ ಅವಳಿಗೆ ಸಪೋರ್ಟ್ ಮಾಡು. ಇತ್ತೀಚೆಗೆ ನಿಂದು ಅಪ್ಪಂದೆಲ್ಲ ಸಪೋರ್ಟ್ ಜಾಸ್ತಿ ಆಗಿರೋದ್ರಿಂದನೇ ಇವಳ ತಲೆ ಹಟಗಳು ಜಾಸ್ತಿ ಆಗ್ತಿದೆ ಗೊತ್ತಾ? ಬರೀ ಮೇಕಪ್ ಮಾಡ್ಕೊಳ್ಳೋದು, ರೆಡಿ ಆಗೋದು, ಫೋಟೋ ತೆಕ್ಕೊಳ್ಳೋದು, ಇನ್ಸ್ಟಾಗ್ರಾಮಲ್ಲಿ ಹಾಕೋದೇ ಆಗ್ಬಿಟ್ಟಿದೆ ಇವಳ್ದು. ಓದೋದು, ಬರೆಯೋದು, ಕಲಿಯೋದೆಲ್ಲ ಕಡಿಮೆ ಮಾಡ್ಬಿಟ್ಟಿದ್ದಾಳೆ. ಸ್ಕೂಲಲ್ಲಿ ಕೂಡ ಹೋಮ್ವರ್ಕ್ ಕೂಡ ಎಲ್ಲ ಪೆಂಡಿಂಗ್ ಮಾಡಿಟ್ಟಿರ್ತಾಳೆ ಗೊತ್ತಾ? ಹ್ಞೂ, ಇರ್ಲಿ ಬಿಡವ ಪುಟ್ಟಿ, ಇವತ್ತು ಒಂದಿನ. ನಾಳೆಯಿಂದ ನನ್ನ ಮೊಮ್ಮಗಳು ಚೆನ್ನಾಗಿ ಓದ್ಕೊಂಡ್ ಬರ್ಕೊಂತಾಳೆ. ಹೋಗವ ಪುಟ್ಟಿ, ಓ ಚುಪ್ಪಿ, ನೀನು ಹೋಗವ, ನೀನು ಅಮ್ಮನ ಹತ್ರ ಜಗಳ ಆಡಬೇಡ. ನೀನು ಹೋಗಿ ರೆಡಿ ಆಗಿ ಮಗ ಮಗನೇ, ನಾನೇ ಫೋಟೋ ತೆಗಿತೀನಿ. ಆಮೇಲೆ ನಿಮ್ಮ ಮೂರು ಜನಕ್ಕೂ ನಾನೇ ದೃಷ್ಟಿ ತೆಗೆದು ಬಿಡ್ತೀನಿ. ಸರಿ ಅಜ್ಜಿ, ಆಯ್ತು. ಲೋ ಗಿರೀಶ, ನೋಡಿಲಿ, ಇವತ್ತು ರಾಧಾಕೃಷ್ಣನ್ ತರ ರೆಡಿ ಆಗೋದು. ನೀನು ಕೂಡ ರೆಡಿ ಆಗ್ತೀಯ ಇವತ್ತು ಕೃಷ್ಣನ್ ತರ? ನಾನು ಇವಾಗಲೇ ಒಳಗಡೆ ಹೋಗಿ ರಾಧೆ ತರ ಮೇಕಪ್ ಮಾಡ್ಕೊಂಡು, ಬಟ್ಟೆ ಎಲ್ಲ ಹಾಕೊಂಡು ರೆಡಿ ಆಗಿ ಬರ್ತೀನಿ. ನೀನೇನ್ ಕೃಷ್ಣನ್ ಕಾಸ್ಟ್ಯೂಮ್ ಹಾಕೊಂತೀಯ? ಫೋಟೋ ತೆಗಿಬೇಕಾ ನಿಂದು?
ಅಯ್ಯೋ ದೇವ್ರೇ, ದೊಡ್ಡ ನಮಸ್ಕಾರ ನಿಮ್ಗಳಿಗೆ. ನಾನಂತೂ ಈ ಸಲ ಕೃಷ್ಣನೂ ಆಗಲ್ಲ, ರಾಧೆನೂ ಆಗಲ್ಲ. ಚಿಕ್ಕದ್ರಿಂದ ಕೃಷ್ಣನ್ ತರ ರೆಡಿಯಾಗಿ ಆಗಿ ನನಗಂತೂ ಬೋರ್ ಆಗ್ಬಿಟ್ಟಿದೆ. ಹ್ಮ್, ನೀವೆಲ್ಲ ರೆಡಿ ಆಗಿ ಬೇಕಾರೆ ಅತ್ತೆ ನೀವು ಕೂಡ ರಾಧೆ ಡ್ರೆಸ್ ಹಾಕೊಳ್ಳಿ, ಅಜ್ಜಿ ನೀನು ಕೂಡ ಬೇಕಾರೆ ರಾಧೆ ಡ್ರೆಸ್ ಹಾಕೋ. ನಿಮ್ಮೆಲ್ಲರದ್ದು ಚೆನ್ನಾಗಿ ನಾನು ಫೋಟೋಗ್ರಾಫರ್ ಆಗಿ ಫೋಟೋ ತೆಗೆದು ಬಿಡ್ತೀನಿ. ನನಗಂತೂ ದೊಡ್ಡ ನಮಸ್ಕಾರ ನೀ ರಾಧಾಕೃಷ್ಣನ್ ಕಾಸ್ಟ್ಯೂಮ್ಗೆ. ನಾನಂತೂ ಹಾಕೊಳ್ಳಲ್ಲಪ್ಪ, ಬಿಂದಾಸಾಗಿ ಮನೇಲಿ ಹಾಕೊಂಡಿರೋ ಡ್ರೆಸ್ ಹಾಕೊಂಡು ನಾನು ಆರಾಮಾಗಿರ್ತೀನಿ. ಬೇಕಾದ್ರೆ ಫೋಟೋಗ್ರಾಫರ್ ಆಗ್ಬಿಡ್ತೀನಿ.
ನಾನಂತೂ ಮುದ್ದು ರಾಧೆ ಥರ ರೆಡಿ ಆಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಎಲ್ಲರಿಗಿಂತ ನಾನೇ ಸೂಪರಾಗಿ ಕಾಣೋದು. ನಾನು ಯಾವ ಕಲರ್ ರಾಧೆ ಡ್ರೆಸ್ ಹಾಕೊಂಡ್ಬರ್ತೀನಿ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಎಲ್ಲರಿಗಿಂತ ನಾನೇ ಚೆನ್ನಾಗಿ ಕಾಣೋದು ಅಂತಲೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾಳೆ ರಾಧೆ ಥರ ನಾನು ರೆಡಿಯಾಗಿ ಬರ್ತೀನಿ, ನೋಡ್ತಾ ಇರಿ.